ಈ ಸಾರಿ ಬಿಗ್ ಬಾಸ್ನಲ್ಲಿ ನಿಯತ್ತಾಗಿ ಆಡ್ತಾ ಇರುವಂಥದ್ದು ಒಂದೇ ಒಂದು ವ್ಯಕ್ತಿ ಅಂತಂದ್ರೆ ಅದು ರಕ್ಷಿತಾ. ರಕ್ಷಿತಾ ಅದರೆಲ್ಲವೂ ಕೂಡ ಮೆಟ್ಟಿ ನಿಂತಿದ್ದಾಳಲ್ಲ, ನಿಜವಾಗ್ಲೂ ಬೇಷ್ ಅನ್ಬೇಕ್ರಿ. ನಿಮ್ಮ ಯಾವ ರೀತಿಯಾದಂಥ ಟ್ಯಾಲೆಂಟ್ ಅನ್ನ ತೋರಿಸ್ಬೇಕು. ಹೌದು ಜನರೇ, ಬನ್ನಿ ಜನರೇ, ಅದರಲ್ಲಿ ಏನಿದೆ ರೀ? ಅವಳ ಮೈಬಣ್ಣದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಮಾವಾಸ್ಯೆ ಅಂತ ಹೀಯಾಳಿಸಿದ್ದಾರೆ ಅನ್ನುವಂಥ ಒಂದು ಆರೋಪ. ಅಶ್ವಿನಿ ಗೌಡ ಅವರು ಒಂದು ಪದವನ್ನ ಬಳಸ್ತಾರೆ, ನೀನು ಅಮಾವಾಸ್ಯೆಯನ್ನ ಇಟ್ಕೊಂಡಿದೀಯಾ ಅಂತ ಹೇಳ್ತಾರೆ. ಸೊ ಹಾಗಾದ್ರೆ ಯಾರು ಆ ಅಮಾವಾಸ್ಯೆ? ಹಾಯ್, ಹಲೋ, ನಮಸ್ಕಾರ. ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಬಾಲಿಕಾರ್. ಬಿಗ್ ಬಾಸ್, ಎಸ್, ಈ ಸಾರಿ ಬಿಗ್ ಬಾಸ್ನಲ್ಲಿ ಬಹಳಷ್ಟು ಹೆಸರನ್ನ ಮಾಡ್ತಾ ಇರುವಂಥದ್ದು, ಬಹಳ ಅದ್ಭುತವಾಗಿ ಆಡ್ತಾ ಇರುವಂಥದ್ದು, ಬಹಳ ನಿಷ್ಪಕ್ಷವಾಗಿ ಒಂದು ಕಡೆ ನಿಯತ್ತಾಗಿ ಆಡ್ತಾ ಇರುವಂಥದ್ದು ಒಂದೇ ಒಂದು ವ್ಯಕ್ತಿ ಅಂತಂದರೆ ಅದು ರಕ್ಷಿತಾ. ಎಸ್, ಈ ಹೆಸರು ಕೇಳಿದಾಗ ನಿಜವಾಗ್ಲೂ ನಮಗನ್ಸುತ್ತೆ, ಏನಪ್ಪ ಎಷ್ಟು ಮುದ್ದಾದಂಥ ಹುಡುಗಿ, ಒಂದು ಕಡೆ ಚಿಕ್ಕ ವಯಸ್ಸಿನಲ್ಲೂ ಚಿಕ್ಕವರಾದರೂ ಕೂಡ ಬಿಗ್ ಬಾಸನ್ನು ಕರೆಕ್ಟಾಗಿ ಆಡ್ತಾ ಇರುವಂಥದ್ದು, ಕರೆಕ್ಟಾಗಿ ಗೊತ್ತಿರುವಂಥದ್ದು ಒಬ್ಬರೇ ಒಬ್ಬರು, ಅದು ರಕ್ಷಿತಾ ಅವರಿಗೆ. ಸೊ ಅದಕ್ಕೋಸ್ಕರ ಬೆಂಕಿಯಲ್ಲಿ ಅರಳಿದ ಹೂವು ಯಾಕೆ ಟೈಟಲನ್ನು ಕೊಟ್ರಿ ಅಂತ ಅಂದಾಗ ಸಹಜವಾಗಿ ನಾವೆಲ್ಲರೂ ಕೂಡ ಅನ್ಕೊಳ್ತಾ ಇದೀವಿ, ಬಿಗ್ ಬಾಸ್ ಮನೆಯಲ್ಲಿ ಯಾವ ರೀತಿಯಾಗಿ ಮಾತುಕತೆ ಬರ್ತಾ ಇದ್ದಾವೆ, ಯಾರು ಯಾವ ರೀತಿಯಾಗಿ ಮಾತಾಡ್ತಾ ಇದ್ದಾರೆ, ಯಾರನ್ನ ಯಾವ ರೀತಿಯಾಗಿ ಹೀಯಾಳಿಸ್ತಾ ಇದ್ದಾರೆ ಅನ್ನುವಂಥ ಆರೋಪಗಳು ಇವೆಲ್ಲವೂ ಕೂಡ ಗಮನಿಸ್ತಾ ಹೋದಾಗ ನಿಜವಾಗ್ಲೂ ಕೂಡ ರಕ್ಷಿತಾ ಅದರೆಲ್ಲವೂ ಕೂಡ ಮೆಟ್ಟಿ ನಿಂತಿದ್ದಾಳಲ್ಲ, ನಿಜವಾಗ್ಲೂ ಬೇಷ್ ಅನ್ಬೇಕ್ರಿ. ಸಾಕಷ್ಟು ಇಷ್ಟ ಆಗ್ತಾ ಇರುವಂಥದ್ದು ರಕ್ಷಿತಾ. ಯಾಕೆ ಅಂತಂದ್ರೆ ಇವೆಲ್ಲ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ನಾವೆಲ್ಲರೂ ಕೂಡ ಅನ್ಕೊಳ್ತೀವಿ, ರಕ್ಷಿತಾ ಒಂದು ಕಡೆ ಯೂಟ್ಯೂಬ್ ಮೂಲಕ ಒಂದು ರೀತಿಯಾಗಿ ಅವಳದೇ ವಿಡಿಯೋಗಳು, ಅವ್ರು ಮಾತಾಡುವಂಥ ಮಾತುಗಳೇ ಹಾಗೆ, ಅವಳು ಬಳಸುವಂಥ ಪದಗಳೇ ಹಾಗೆ. ಹೌದಪ್ಪ, ಒಂದು ಕಡೆ ಏನಾದರೂ ಜನ ನೋಡಬೇಕು ಅಂತಂದಾಗ, ಕ್ಯೂರಿಯಾಸಿಟಿ ನೋಡಬೇಕು ಅಂತಂದಾಗ, ನಿಮ್ಮ ಇಲ್ಲಿ ಇರುವಂಥ ಹಿಡನ್ ಟ್ಯಾಲೆಂಟನ್ನು ತೋರಿಸ್ಬೇಕು ಅಂತಂದಾಗ ನೀವು ಮಾತಿನ ಮೂಲಕನೇ ತೋರಿಸ್ಬೇಕು, ನಿಮ್ಮ ಯಾವ ರೀತಿಯಾದಂಥ ಟ್ಯಾಲೆಂಟನ್ನು ತೋರಿಸ್ಬೇಕು. ಹೌದು ಜನರೇ, ಬನ್ನಿ ಜನರೇ, ಅದರಲ್ಲಿ ಏನಿದೆ ರೀ, ಅದರಲ್ಲೇನಿದೆ? ಭಾಳಷ್ಟು ಬಿಗ್ ಬಾಸ್ ಮನೆಯಲ್ಲಿ ಅವ್ರದೇ ವಿಚಾರ, ಅವ್ರದೇ ಮಾತುಗಳನ್ನು ಒಂದಿಷ್ಟು ಹೀಯಾಳಿಸುವಂಥದ್ದಾಗಿರ್ಬೋದು, ಭಾಳ ಬೇರೆ ಬೇರೆ ರೀತಿಯಾಗಿ ಮಾತಾಡ್ತಾ ಇದ್ದಾರೆ. ಆದರೆ ಅದೆಲ್ಲವೂ ಕೂಡ ಮೆಟ್ಟಿ ನಿಂತು, ಅದೆಲ್ಲವೂ ಕೂಡ ಮೆಟ್ಟು ನಿಂತು ನನಗೆ ನಾನೇ ಸ್ಟ್ಯಾಂಡ್ ತಗೋಬೇಕು, ಬಿಗ್ ಬಾಸ್ ಅನ್ನ ಯಾವ ರೀತಿಯಾಗಿ ಆಡಬೇಕು, ಏನು ಕಥೆಯನ್ನ ಸಂಪೂರ್ಣವಾಗಿ ಅರ್ತಿರುವಂಥದ್ದು ಇದೇ ಬೆಂಕಿಯಲ್ಲಿ ಅರಳಿದಂಥ ಹುಡುಗಿ, ಅದು ನಮ್ಮ ರಕ್ಷಿತಾ ಅಂತಾನೆ ಹೇಳ್ಬೋದು. ಎಸ್, ಅವಳ ಮೈಬಣ್ಣದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಮಾವಾಸ್ಯೆ ಅಂತ ಹೀಯಾಳಿಸಿದ್ದಾರೆ ಅನ್ನುವಂಥ ಒಂದು ಆರೋಪ. ಯಾವಾಗ ಅಶ್ವಿನಿ ಗೌಡ ಅವರು ಒಂದು ರೀತಿಯಾಗಿ ಮಾತಾಡುವಂತಹ ಸಂದರ್ಭದಲ್ಲಿ ಗಿಲ್ಲಿ ಜೊತೆ ಮಾತಾಡಬೇಕಾದಾಗ ಮನೆಗೆ ಒಂದ್ ಕಡೆ ಸಂಪೂರ್ಣವಾಗಿ ಏನೋ ಆಗೋಗ್ಬಿಟ್ಟಿದೆ, ನಮ್ಮ ರೂಮ್ಗೆ ಏನೋ ಆಗೋಗ್ಬಿಟ್ಟಿದೆ, ನಾವು ಒಂದಿಷ್ಟು ದೃಷ್ಟಿಯನ್ನ ತೆಗಿಬೇಕು ಅಂತ ಅಂದಾಗ ಅಶ್ವಿನಿ ಗೌಡ ಆಗಿರ್ಬೋದು, ಮತ್ತೊಂದು ಕಡೆ ಅವರ ಜೊತೆ ಇರುವಂಥ ಪಾರ್ಟ್ನರ್ ಆಗಿರುವಂಥ ಜಾನ್ವಿ ಅವರಾಗಿರ್ಬೋದು, ಹಾಗೆ ಅಲ್ಲಿರುವಂಥ ವ್ಯಕ್ತಿ ಧ್ರುವಂತ್, ಒಂದು ಕಡೆ ಮೂರು ಜನ ಕೂತ್ಕೊಂಡು ದೃಷ್ಟಿ ತೆಗೆಯುವಂಥ ಕೆಲಸ ಮಾಡ್ತಾ ಇದ್ರು. ಸೊ ಆ ಸಂದರ್ಭದಲ್ಲಿ ಅಲ್ಲಿ ಏನೋ ಆಗ್ತಾ ಇದೆಯಲ್ಲ ಅಂತ ಅಲ್ಲಿ ಮಾತಾಡ್ತಾ ಮಾತಾಡ್ತಾನೆ ಯಾವಾಗ ಗಿಲ್ಲಿ ಎಂಟ್ರಿ ಕೊಡ್ತಾನೆ, ಗಿಲ್ಲಿ ಎಂಟ್ರಿ ಕೊಡ್ತಿದ್ದ ಹಾಗೆ ನೋಡಿ ಧ್ರುವಂತಣ್ಣನ ಜೊತೆ ಯಾರ್ಯಾರು ಕ್ಲೋಸ್ ಇದ್ರಲ್ಲ, ಮೊದಲು ನೋಡ್ತಾ ಹೋದ್ರೆ ಮಲ್ಲಮ್ಮ ಕ್ಲೋಸ್ ಇದ್ರು, ಮಲ್ಲಮ್ಮನು ಕಳಿಸಿದ್ರು. ಮತ್ತೊಂದು ಕಡೆ ಚಂದ್ರಪ್ರಭಾ ಕ್ಲೋಸ್ ಆದ್ರು, ಅವರೇನು ಕೂಡ ಕಳಿಸಿದ್ರು. ಮತ್ತೊಂದು ಕಡೆ ಇದೇ ಒಂದು ವಾರದಿಂದ ಕಾಕ್ರೋಚ್ ಒಂದಿಷ್ಟು ಕ್ಲೋಸ್ ಆಗಿದ್ದ, ಅವರನ್ನ ಕೂಡ ಕಳಿಸಿದ್ರು. ಮತ್ತೆ ಯಾರ್ಯಾರು ಕ್ಲೋಸ್ ಆಗ್ತಾರೋ ಅವರೆಲ್ಲರೂ ಕೂಡ ಹೋಗ್ತಾರೆ ಅನ್ನುವಂಥ ಮಾತುಗಳನ್ನ ಆಡ್ತಾ ಇದ್ದ. ಅವಾಗ ಮಾತು ಮಾತಿಗೆ ಒಂದು ರೀತಿಯಾಗಿ ಅಶ್ವಿನಿ ಗೌಡ ಅವರು ಒಂದು ಪದವನ್ನ ಬಳಸ್ತಾರೆ. ಏನಪ್ಪಾ ಅಂತಂದ್ರೆ, ನೀನು ಅಮಾವಾಸ್ಯೆಯನ್ನ ಇಟ್ಕೊಂಡಿದೀಯಾ ಅಂತ ಹೇಳ್ತಾರೆ. ಸೊ ಹಾಗಾದ್ರೆ ಯಾರು ಆ ಅಮಾವಾಸ್ಯೆ, ಏನು ಕತೆ ಅನ್ನುವಂಥದ್ದು ಈ ಬಾರಿ ಪಂಚಾಯಿತಿಯಲ್ಲಿ ಅದು ಚರ್ಚೆ ಆಗಲೇಬೇಕಾಗಿರುವಂಥದ್ದು, ಆ ಪ್ರಶ್ನೆ ಏಳಲೇಬೇಕಾಗಿರುವಂಥದ್ದು. ಯಾರೀ ಹಾಗಾದ್ರೆ ಆ ಅಮಾವಾಸ್ಯೆ? ಅಮಾವಾಸ್ಯೆ ಅಂತ ನೀವು ಇಷ್ಟೋ ಮಟ್ಟಿಗೆ ನೀವು ಹೀಯಾಳಿಸೋದಾದ್ರೆ ನಿಜವಾಗ್ಲೂ ಕೂಡ ಹಾಗಾದ್ರೆ ನೀವು ವ್ಯಕ್ತಿಯ ಒಂದಿಷ್ಟು ಬಣ್ಣದ ವಿಚಾರನೋ ಅಥವಾ ಏನೋ ಅವರು ಹಾಗಿದ್ದಾರೆ ಹೀಗಿದ್ದಾರೆ ಅನ್ನುವಂಥ ವಿಚಾರನೋ ನೀವು ಮಾತಾಡ್ತೀರಾ ಅಂತಂದ್ರೆ ಇದು ಯಾವ ನ್ಯಾಯ ಸ್ವಾಮಿ, ಇದು ಯಾವ ನ್ಯಾಯ? ಒಂದು ಕಡೆ ಆರೋಪ ಕೇಳಿ ಬರ್ತಾ ಇರುವಂಥದ್ದು ಅಮಾವಾಸ್ಯೆ ಇವರಿಗೆ ಅಂದಿದ್ದಾರೆ ಅನ್ನುವಂಥದ್ದು. ಹೌದಾ, ನಿಜವಾಗ್ಲೂ ಕೂಡ ಅವರಿಗೆ ಅಂದಿದ್ದಾರಾ ಅಥವಾ ಸುಮ್ಮನೆ ಮಾತಿನ ಭರದಲ್ಲಿ ಏನೋ ಒಂದು ಬಂದ್ಬಿಡ್ತಾ? ಇದೆಲ್ಲವೂ ಕೂಡ ಪ್ರಶ್ನೆಗಳು ಸಹಜವಾಗಿ ಉಳುತ್ತೆ. ನೋಡಿ, ರಕ್ಷಿತಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ವಿಚಾರಗಳು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇರುವಂಥದ್ದು ಏನಪ್ಪಾ ಅಂತಂದ್ರೆ, ಅವಳ ಮೈಬಣ್ಣದ ಬಗ್ಗೆ ಅಮಾವಾಸ್ಯೆ ಅಂತ ಹೀಯಾಳಿಸಿದ್ರು. ಅದರ ಜೊತೆಗೆ ಅವಳು ಬಡ ಬಟ್ಟೆಯನ್ನ ನೋಡಿ ಎಲ್ಲಿಂದ ಬಂದಿದ್ಯಾ ಅಂತ ಹೀಯಾಳಿಸಿದ್ರು. ಅವಳ ಮಾತಾಡುವಂಥ ಭಾಷೆಯನ್ನ ಸಂಪೂರ್ಣವಾಗಿ ಫೇಕ್ ಅಂತ ಹೀಯಾಳಿಸಿದ್ರು. ಎಸ್ ಎಂಬ ಪದವ ಮೂಲಕ ಹೀಯಾಳಿಸಿದ್ರು. ಅವಳು ಮಾಡುವಂಥ ಅಡುಗೆಯನ್ನ ಮುಟ್ಟೋಲ್ಲ ಅಂತ ಒಂದ್ ಕಡೆ ಅಸಹ್ಯವಾಗುವ ರೀತಿಯಾಗಿ ಮಾತಾಡಿದ್ರು. ಕಾರ್ಟೂನ್ ಅಂತ ಅಂತಂದ್ರು, ಸೆಡೆ ಅಂತ ಅಂತಂದ್ರು, ಚೈಲ್ಡ್ ಅಂತ ಅಂದ್ರು, ತಮ್ಮ ಗುಂಪಿಗೆ ಸೇರಿಸ್ಕೊಳ್ಳಿಲ್ಲ, ದೂರ ಇಟ್ರು. ಆದರೆ ಎಲ್ಲವನ್ನ ಸಹಿಸಿದಳು. ಅವಳು ತಮ್ಮಂತ ಹೆಣ್ಣು ಅಂತ ಅನ್ನೋದನ್ನ ಮರೆತು ಬಿಟ್ರು. ನಿಜವಾಗ್ಲೂ ಕೂಡ ಮನಸ್ಸಿಗೆ ನೋವಾಗುತ್ತೆ ರೀ, ಸಿಕ್ಕಾಪಟ್ಟೆ ನೋವಾಗುತ್ತೆ. ಅವಳು ಕೂಡ ಹೆಣ್ಣಲ್ವಾ? ಅದೆಷ್ಟೋ ಹೆಣ್ಣು ಸ್ಪರ್ಧಿಗಳಿದ್ದಾರೆ ಅಲ್ಲಿ, ಅದೆಲ್ಲೋ ಕಂಟೆಸ್ಟೆಂಟ್ಗಳಿದ್ದಾರೆ. ಅವರಂತೆ ಇವರು ಕೂಡ ಅಲ್ವಾ, ಅವಳು ಕೂಡ ಹೆಣ್ಣಲ್ವಾ? ಯಾಕೆ ಈ ಹೆಣ್ಣು ಅನ್ನೋದನ್ನು ಮರ್ತು ಬಿಟ್ರು ಇವರು? ನೋಡಿ, ನಿಜವಾಗಿಯೂ ಕೂಡ ಹೇಳಬೇಕಂತಂದ್ರೆ ಬೆಂಕಿಯಲ್ಲಿ ಅರಳಿದಂಥ ಹೂವು ಅಂತಂದ್ರೆ ಅದು ರಕ್ಷಿತಾ ರೀ. ಸಾಕಷ್ಟು ಜನರಿಗೆ ಅನ್ಸುತ್ತೆ ರಕ್ಷಿತಾ ಯಾಕೆ ಇಷ್ಟ ಆಗ್ತಾಳೆ, ಯಾಕೆ ಇಷ್ಟ ಆಗ್ತಾಳೆ ಅಂತ. ಒಂದೊಂದಾಗಿ ನಾವು ನೋಡ್ತಾ ಹೋದಾಗ ನೋಡಿ, ಯಾವತ್ತು ನೋಡಿದೆ ಒಂದು ಕಡೆ ಅವಳು ಬೇರೆಯವ್ರ ಬಗ್ಗೆ ಮಾತಾಡೋದನ್ನ ಯಾವತ್ತಾದ್ರೂ ನೋಡಿದ್ರಾ? ಬಿಗ್ ಬಾಸ್ ಮನೆಯಲ್ಲಿ ಇವ್ರ ಬಗ್ಗೆ ಅವ್ರು ಹಂಗಿದ್ದಾರೆ, ಇವ್ರು ಹಿಂಗಿದ್ದಾರೆ, ಇವ್ರ ಬಗ್ಗೆ ಚಾಡಿ ಹಚ್ಚುವಂಥದ್ದಾಗಿರ್ಬೋದು ಯಾವತ್ತಾದರೂ ಕೂಡ ಮಾಡಿದ್ದಾರಾ? ನೋ ಚಾಡಿ, ತರಲೇನೆ ಕೆಡಿಸ್ಕೊಂಡಿಲ್ಲ. ಅದರ ಜೊತೆಗೆ ಬೇರೆಯವರ ವೈಯಕ್ತಿಕ ವಿಚಾರವನ್ನು ಮಾತಾಡೋದೇ ಇಲ್ಲ. ಬೇರೆಯವರು ಹಂಗಿದ್ದಾರೆ, ಇವ್ರು ಹಿಂಗೆ ಮಾಡ್ತಾ ಇದ್ದಾರೆ, ಹಿಂಗೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಅಂತಂದರೆ ಒಂದು ಕಡೆ ನಿಜವಾಗ್ಲೂ ಕೂಡ ಹೇಳಬೇಕು ಅಂತಂದರೆ ಮೆಚುರಿಟಿ ಇರುವಂಥ ಏಕೈಕ ಬಿಗ್ ಬಾಸ್ ಮನೆಯಲ್ಲಿ ಅಂತಂದರೆ ಅದು ರಕ್ಷಿತಾ. ನಿಜವಾಗ್ಲೂ ಕೂಡ ರಕ್ಷಿತಾ. ಯಾಕೆ ಅಂತಂದರೆ ಬೇರೆಯವರ ವೈಯಕ್ತಿಕ ವಿಚಾರವನ್ನು ಮಾತಾಡೋದಿಲ್ಲ. ಮನೆ ಕೆಲಸ ಯಾರು ಹೇಳಿದ್ರೂ ಕೂಡ ಮಾಡುವಂಥ ಬುದ್ಧಿ, ಯಾರೇ ಹೇಳಿದ್ರೂ ಕೂಡ, ನೀವು ಅಪೋಸಿಟ್ ಕ್ಯಾಂಡಿಡೇಟ್ ಇದ್ದೀರಾ ಅಥವಾ ಈ ಗುಂಪಿಗೆ ಸೇರಿದ್ದೀರಾ ಆ ಗುಂಪಿಗೆ ಸೇರಿದ್ದೀರಾ, ಯಾರೇ ಹೇಳಿದ್ರೂ ಕೂಡ ಕೆಲಸವನ್ನು ಮಾಡುವಂಥದ್ದು ಆ ಮನಸ್ಥಿತಿ ಇದೆಯಲ್ಲ. ಸಾಕಷ್ಟು ಜನ ಬಿಗ್ ಬಾಸ್ ಮನೆಯಲ್ಲಿ ಕೆಲಸನೇ ಮಾಡೋದಿಲ್ಲ, ಗಿಲ್ಲಿ ಹಿಡ್ಕೊಂಡು ಕೆಲಸ ಮಾಡೋದಿಲ್ಲ, ರಿಷಾನು ಕೂಡ ಕೆಲಸ ಮಾಡೋದಿಲ್ಲ, ಮತ್ತೊಂದು ಕಡೆ ಅಶ್ವಿನಿ ಗೌಡ ಕೂಡ ಕೆಲಸ ಮಾಡೋದಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡ್ತಾರೆ. ನೋಡಿ, ಮನೆ ಕೆಲಸ ಯಾರು ಹೇಳಿದ್ರೂ ಕೂಡ ಮಾಡುವಂಥ ಬುದ್ಧಿ, ಇನ್ನೊಬ್ಬರ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳುವಂಥ ಬುದ್ಧಿ, ಪ್ರಾಮಾಣಿಕವಾಗಿ ಆಡುವಂಥದ್ದು, ನಿಜವಾಗ್ಲೂ ಕೂಡ ಯಾರೇನೇ ಹೇಳಿಕೊಟ್ರೂ ಕೂಡ ಅಂತ ಮನಸ್ಸು ಬದಲಾಯಿಸಿಕೊಂಡು ಇರೋದಿಲ್ಲ, ಯಾರೇನೇ ಹೇಳಿದ್ರು ಕೂಡ. ಸೊ ಈಗ ನೀವು ನಾಮಿನೇಟ್ ಮಾಡ್ತೀರಾ, ಮಾಡ್ಕೊಳ್ಳಿ. ಇವ್ರ ಬಗ್ಗೆ ಏನಾದರೂ ಕಳಪೆ ಕೊಡ್ತೀರಾ, ಕೊಡಿ, ಏನಾದರೂ ಕೂಡ ಮಾಡ್ಕೊಳ್ಳಿ. ಆದರೆ ಯಾವುದೂ ಕೂಡ ಅದನ್ನು ಮನಸ್ಸಿಗೆ ಹಚ್ಚಿಕೊಳ್ಳದೆ ನಾನು ಬಿಗ್ ಬಾಸ್ ಆಡಬೇಕು, ನಾನು ಬಿಗ್ ಬಾಸ್ ಕಪ್ ಗೆಲ್ಲಬೇಕು, ಈ ಬಾರಿ ನಾನು ಗೆದ್ದು ಬೀಗಬೇಕು, ನನಗಾಗಿ ನನಗಿರುವಂಥ ಅಭಿಮಾನಿಗಳಿಗಾದರೂ ಕೂಡ ನಾನು ಗೆಲ್ಲಬೇಕು ಅಂತ ಹಠವನ್ನು ತೊಟ್ಟಿದ್ದಾಳೆ. ನಿಜವಾಗ್ಲೂ ಕೂಡ ಸಾಕಷ್ಟು ಜನ ಈಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ನಂತರ ಒಂದಿಷ್ಟು ಜನರಿಗೆ ಗೊತ್ತಾಗ್ತಾ ಇದೆ, ರಕ್ಷಿತಾನ ಪವರ್ ಏನಪ್ಪ ಗುರು, ರಕ್ಷಿತಾ ಇಷ್ಟರ ಮಟ್ಟಿಗೆ ಹೈಪ್ ಹಾಕಿದ್ದಾಳೆ ಹೊರಗಡೆ, ಏನಾದರೂ ನಮಗೆ ಗೊತ್ತಾಗಿದ್ರೆ ನಾನು ಅವ್ರ ಜೊತೆನೇ ಇರ್ತಾ ಇದ್ದೆ, ರಕ್ಷಿತಾನ ತಲೆ ಮೇಲೆ ಕೂರಿಸ್ಕೊಂಡು ಓಡಾಡ್ತಾ ಇದ್ದೆ ಅಂತ ಇದೇ ಕಾಕ್ರೋಚ್ ಆಡಿದಂಥ ಒಂದಿಷ್ಟು ಮಾತು ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ನೋಡಿ, ಮತ್ತೊಂದು ಕಡೆ ಏನಪ್ಪಾ ಅಂತಂದ್ರೆ ಮೇಕಪ್ ಇಲ್ಲದೆ ತಾನು ಹೇಗಿದ್ದೀನಿ ಅನ್ನೋದನ್ನ ಸಂಪೂರ್ಣವಾಗಿ ನೈಜವಾಗಿ ಇರುವಂಥದ್ದು. ಬೇರೆಯವ್ರ ರೀತಿಯಾಗಿ ಮೇಕಪ್ ಹಾಕೊಂಡು ಓಡಾಡುವಂಥದ್ದು ಮನಸ್ಥಿತಿ ಇಲ್ಲ. ಸಾಕಷ್ಟು ಜನ ಓಡಾಡ್ತಾರೆ, ಅವರವರಿಗೆ ಬಿಟ್ಟಿರುವಂಥದ್ದು, ಅವರವರಿಗೆ ಪರಿಸ್ಥಿತಿ. ಪ್ರಮುಖವಾಗಿ ಎಲ್ಲರೂ ಕೂಡ ಚೆನ್ನಾಗಿ ಕಾಣಿಸಲಿ ಅನ್ನುವಂಥ ಕಾರಣದಿಂದಾಗಿ ಮೇಕಪ್ ಹಾಕೋತಾರೆ. ಬಟ್ ಇಲ್ಲಿ ಮೇಕಪ್ ಇಲ್ಲದೆ ತಾನು ಹೇಗಿದ್ದೀನಿ ಅನ್ನೋದು ಹಾಗೆ ನೈಜವಾಗಿ ಇರೋದು. ನೋಡಿ, ಸತ್ಯವನ್ನೇ ಮಾತಾಡೋದು ಯಾವಾಗಲೂ ಕೂಡ. ಬೇರೆಯವರಿಗೆ ಸುಳ್ಳು ಹೇಳುವಂಥದ್ದು, ಅವರಿಂದ ಇವ್ರಿಗೆ ತಂದಿಡುವಂಥದ್ದು, ಚಾಡಿ ಹೇಳುವಂಥದ್ದು, ಇಲ್ಲ ನಿನ್ನ ಬಗ್ಗೆ ಹಿಂಗೆ ಮಾತಾಡ್ತಾ ಇದ್ರು, ಅವ್ರು ಹಂಗೆ ಮಾತಾಡ್ತಾ ಇದ್ರು ಅಂತ ಒಂದು ಕಡೆ ಯಾವತ್ತೂ ಕೂಡ ಮಾಡೇ ಇಲ್ಲ ರೀ. ಪಾಪ ಹುಡುಗಿ ನಿಜವಾಗ್ಲೂ ಕೂಡ ಅನಿಸುತ್ತೆ ಸತ್ಯವನ್ನೇ ಮಾತಾಡುವಂಥದ್ದು. ಇನ್ನು ತಪ್ಪನ್ನ ತಪ್ಪು ಅಂತ ಖಂಡಿಸೋದು, ನಿಜವಾಗ್ಲೂ ಕೂಡ ಇಲ್ಲಿ ತಪ್ಪು ನಡೀತಾ ಇದೆ ಅಂತಂದಾಗ ಅದು ಯಾರದೇ ಆಗಿರ್ಬೋದು, ಅವ್ರದೇ ಟೀಮ್ ಆಗಿರ್ಬೋದು, ಇವ್ರದೇ ಟೀಮ್ ಆಗಿರ್ಬೋದು, ಯಾವುದೇ ಟೀಮ್ ಆದರೂ ಕೂಡ ಇದು ತಪ್ಪಾಗ್ತಾ ಇದೆ, ಇದು ಸರಿಯಲ್ಲ, ಇದು ಸರಿಯಲ್ಲ. ನೋಡಿ, ಒಂದು ಕಡೆ ಗಮನಿಸ್ತಾ ಹೋದಾಗ ಅದನ್ನು ಖಂಡಿಸ್ತಾರಲ್ಲ, ನಿಜವಾಗ್ಲೂ ಕೂಡ ಅವರು ದೊಡ್ಡವರು ಅಂತ ಹೇಳ್ಬೋದು. ಈ ಎಲ್ಲ ವಿಚಾರಗಳಿಂದ ಎಲ್ಲರಿಗೂ ಕೂಡ ರಕ್ಷಿತಾ ಅವರು ಒಂದು ಕಡೆ ಇಷ್ಟ ಆಗ್ತಾ ಇದ್ದಾರೆ. ನೋಡಿ, ಈ ರಘು ಅವರಿಗೆ ಒಂದಿಷ್ಟು ಡೈರೆಕ್ಟ್ ನಾಮಿನೇಟ್ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಇಲ್ಲಿ ಅಭಿ ಅವರಿಗೆ ರಕ್ಷಣೆ ಮಾಡ್ತಾರೆ. ಯಾಕೆ ಹೇಳಿದಾಗ ವಾರ ಪೂರ್ತಿ ನೋಡ್ಕೊಂಡ್ ಬಂದಿರ್ತಾರೆ. 3 ವಾರಗಳಿಂದ ಒಂದು ಕಡೆ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಅಭಿ ತುಂಬ ಚೆನ್ನಾಗಿ ಆಡ್ತಾ ಇದ್ದ, ಅವನು ಡಿಸೇಬಲ್ ಇದ್ದಾನೆ, ಅಲ್ಲಿ ಇರುವಂಥ ಕ್ಯಾಂಡಿಡೇಟು ರಘು ಅವರು 3 ವಾರದಿಂದ ಬಂದಿದ್ದಾರೆ, ಅವರಿಗೆಲ್ಲರಿಗೂ ಕೂಡ ಎಲ್ಲವೂ ಕೂಡ ಸಿಕ್ಕಿದೆ, ಮನೆ ಕ್ಯಾಪ್ಟನ್ ಆಗಿದ್ದಾರೆ, ಒಂದು ರೀತಿಯಾಗಿ ಬೇರೆ ಬೇರೆ ಅವಾರ್ಡ್ಗಳು ಸಿಕ್ಕಿದೆ, ಹಂಗೆ ಸಿಕ್ಕಿದೆ, ಇವೆಲ್ಲವೂ ಕೂಡ ಸಿಕ್ಕಂಥ ಸಂದರ್ಭದಲ್ಲಿ ಬೇಡ ಅಭಿ ಅವರಿಗೂ ಕೂಡ ಒಂದಿಷ್ಟು ಕೊಡೋಣ ಅನ್ನುವಂಥ ಲೆಕ್ಕಾಚಾರದಲ್ಲಿ ನೋಡಿ ಇಷ್ಟೆಲ್ಲವೂ ಕೂಡ ಇದ್ದಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಮೆಚ್ಚಲೇಬೇಕಾಗಿರುವಂಥದ್ದು ಬೆಂಕಿಯಲ್ಲಿ ಅರಳಿದಂಥ ಹುಡುಗಿ. ನೋಡಿ, ಅಮಾವಾಸ್ಯೆ ವಿಚಾರ ಇದೆಲ್ಲ ನಿಜವಾಗ್ಲೂ ಕೂಡ ಕಿಚ್ಚ ಸುದೀಪ್ ಅವರು ಈ ವಾರ ಎತ್ತಿಕೊಳ್ಳೇಬೇಕಾಗಿರುವಂಥದ್ದು. ಯಾರು ಆ ಅಮಾವಾಸ್ಯೆ, ಯಾಕಂದ್ರು ಈ ಪದಗಳನ್ನು ಯಾಕೆ ಬಳಕೆ ಮಾಡಿದ್ರು, ಹಾಗಾದರೆ ಇದೆಲ್ಲವೂ ಕೂಡ ಒಂದಿಷ್ಟು ಸಾಮಾಜಿಕ ಜಾಲತಾಣದಲ್ಲಿ ಓಡಾಡ್ತಾ ಇದೆ. ಅದರ ಜೊತೆಗೆ ಸಾಕಷ್ಟು ವಿಚಾರಗಳ ಬಗ್ಗೆಯೂ ಕೂಡ ರಕ್ಷಿತಾ ಅವರ ಅಂತ ಬಂದಾಗ ಸಹಜವಾಗಿ ಒಂದೊಂದು ವಿಚಾರ ಇಲ್ಲ ಅಂತಂದರೆ ಆ ಪಂಚಾಯಿತಿನೇ ಇಲ್ಲ ಅಂತ ಅನ್ಕೊಂಬಿಡಿ. ರಕ್ಷಿತಾ ಅವರ ವಿಚಾರ ಇಲ್ಲ ಅಂತಂದರೆ ಆ ಮನೆಯಲ್ಲಿ ಪ್ರಮುಖವಾಗಿ ಈಗ ನಡೀತಾನೆ ಇಲ್ಲ. ನೋಡಿ, ಈಗ ಗಮನಿಸ್ತಾ ಇದ್ದೀವಿ, ಗಿಲ್ಲಿ ಜೊತೆ ಮಾತಾಡಿದಂಥ ಒಂದಿಷ್ಟು ಅಶ್ವಿನಿ ಗೌಡ ಅವರ ಮಾತುಗಳಾಗಿರ್ಬೋದು, ರಘು ಅವರ ಜೊತೆ ಮಾತಾಡಿದಂಥ ಮಾತುಗಳಾಗಿರ್ಬೋದು, ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ಹೈಲೈಟ್ ಆಗಿದೆ. ಅದ್ರ ಜೊತೆಗೆ ಒಂದು ಕಡೆ ನಾನು ಮರ್ಯಾದೆ ಇಲ್ಲಾರ್ದಂಥ ಜಾಗದಲ್ಲಿ ಒಂದು ಕ್ಷಣ ಕೂಡ ನಾವು ಇರಲ್ಲ ಅಂತ ಹೇಳಿದರು. ಅದಾದ ನಂತರ ಪ್ರಮುಖವಾಗಿ ನಮಗೆ ಬಿಗ್ ಬಾಸ್ ಮನೆ ಹೀಗೆ ಡೋರ್ ಓಪನ್ ಮಾಡಿಬಿಡಿ, ನಾನು ಬಂದುಬಿಡ್ತೀನಿ ಅನ್ನುವಂಥ ಅದೆಲ್ಲವೂ ಕೂಡ ಮಾತಾಡಿದ್ರು. ಅದೆಲ್ಲವೂ ಕೂಡ ಈ ವಾರ ಒಂದು ಕಡೆ ಊಟ ಬಿಟ್ಟ ನಂತರ ಉಪವಾಸ ಸತ್ಯಾಗ್ರಹ ಮಾಡೋದಕ್ಕೆ ಯಾವಾಗ ಅಶ್ವಿನಿ ಗೌಡ ಮುಂದಾಗ್ತಾರಲ್ಲ, ಆವಾಗಲೂ ಕೂಡ ಇದೇ ರಕ್ಷಿತಾ ಊಟವನ್ನು ಮಾಡಿಸ್ಬೇಕು ಅನ್ನುವಂಥದ್ದು. ನೋಡಿ, ಅವರು ಉಪವಾಸ ಇದ್ದಾರೆ, ಊಟ ಮಾಡಿಸ್ಬೇಕು ಅನ್ನುವಂಥ ಆ ಮನಸ್ಥಿತಿ ಇದೆಯಲ್ಲ, ನಿಜವಾಗ್ಲೂ ಕೂಡ ಅನಿಸುತ್ತೆ. ನೋಡಪ್ಪ, ಇಷ್ಟು ದಿನ ಅವರಿಗೆ ಏನೇ ಆದರೂ ಕೂಡ, ಏನೇ ಮಾತಾಡಿದ್ರು ಕೂಡ ರಕ್ಷಿತಾ ಅವರ ಬಗ್ಗೆ, ಆದರೂ ಕೂಡ ಇವರು ನನಗೆ ಮಾತಾಡಿದಾರಲ್ಲ, ನಾನು ಇವರನ್ನ ವಿರೋಧ ಮಾಡಬೇಕಲ್ಲ, ಇವರು ನನ್ನ ಜೊತೆ ಜಗಳಾಡಿದ್ದಾರೆ, ಇವರ ಜೊತೆ ನಾನು ಸರಿಯಾಗಿ ಇರಬಾರ್ದು ಅಲ್ಲ ಅನ್ನುವಂಥದ್ದು ಅವ್ರ ಮನಸ್ಥಿತಿನೇ ಇಲ್ಲ. ಯಾಕೆ ಹೇಳಿ? ಬೇಡ, ಇಂದಿಲ್ಲ ನಾಳೆ ಚೆನ್ನಾಗಿರ್ಬೋದಾಗಿತ್ತು. ನಿಜವಾಗ್ಲೂ ಅನಿಸುತ್ತೆ ಬಿಗ್ ಬಾಸ್ ಮನೆಯಲ್ಲಿ ಬಹಳ ಅರ್ಥಪೂರ್ಣವಾಗಿ ಅರ್ಥಿಸ್ಕೊಂಡು ಬಿಗ್ ಬಾಸನ್ನು ಯಾವ ರೀತಿಯಾಗಿ ಆಡಬೇಕು, ಜನರ ಮನಸ್ಸನ್ನು ಯಾವ ರೀತಿಯಾಗಿ ಗೆಲ್ಲಬೇಕು ಅನ್ನೋದನ್ನು ಸಂಪೂರ್ಣವಾಗಿ ರಕ್ಷಿತಾನ ನೋಡಿ ಸಾಕಷ್ಟು ಜನ ಕಲಿಬೇಕಾಗಿದೆ ಅಲ್ಲಿ. ಸೊ ಅಷ್ಟರ ಮಟ್ಟಿಗೆ ಫೇಮಸ್ ಆಗ್ತಾ ಇರುವಂಥದ್ದು, ಅಷ್ಟರ ಮಟ್ಟಿಗೆ ಹೊರಗಡೆ ರಕ್ಷಿತಾ ಅವರು ಹಿಟ್ ಆಗ್ತಾ ಇದ್ದಾರೆ. ಬಟ್ ಈ ಬಾರಿ ಏನಾದರೂ ಕಪ್ಪನ್ನು ಗೆಲ್ಲುವಂಥ ಪರಿಸ್ಥಿತಿ ಬಂದರೆ ಅದು ರಕ್ಷಿತಾ ಅವರ ಪಾಲಾಗಬೇಕು ಅನ್ನೋದೇ ನಮ್ಮೆಲ್ಲರ ಆಶಯ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ ರೆಬಲ್ ಟಿವಿ.